ಅಮ್ಮ, ಈಗರೆ ಒಂದು story ಓದೇನಿ, ಹೇಳ್ತೇನೆ ಕೇಳು. ಒಂದು ಊರಾಗ ಒಂದ ಜಾಯಿಂಟ್ ಫ್ಯಾಮಿಲಿ ಇರ್ತೈತಿ. ಅಲ್ಲಿ ಅಜ್ಜ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ಅತ್ತಿ, ಕಾಕ, ಕಾಕಿ ಇವರೆಲ್ಲರೂ ಇರ್ತಾರೆ ಒಂದ ಮನ್ಯಾಗ. ಅವ್ರ ಜೊತೆ ಅವ್ರ ಮಕ್ಕಳು ಇರ್ತಾರೆ. ದೊಡ್ಡವರೆಲ್ಲ ಜಗಳ ಆಡಲ್ದ ಚಲೋ ಇರ್ತಾರೆ. ಆದ್ರೆ ಸಣ್ಣವ್ರ ಡೈಲಿ ಆಟ ಆಡುವಾಗ ಜಗಳ ಆಡ್ತಿರ್ತಾರೆ. ಇವ್ರ ಮನೆಯವರೆಲ್ಲ ಅವ್ರ ಜಗಳ ನೋಡಿ ನೋಡಿ ಬ್ಯಾಸತ್ತಿರ್ತಾರು ಮತ್ತು ಅವ್ರಿಗೆ ಹೇಳು ಇರ್ತಾರೆ. ಅದಕ್ಕೆ ಆ ಮನಿ ಹಿರಿಯ ಅಜ್ಜ ಕರೆದ, ಎಲ್ಲ ಮಕ್ಕಳನ್ನು ಕರೆದ, ಎಲ್ಲರಿಗೂ ಒಂದೊಂದು ಕೋಲ್ ಕೊಟ್ಟ, ಈ ಕೋಲ್ ಮುರಿಯತ್ತಾರ. ಅವ್ರ ಆ ಒಂದು ಕೋಲ್ನ ಮುರಿದ ಒಗಿತಾರೆ. ಎರಡು ಕೋಲ್ ಕೊಡ್ತಾರೆ. ಆ ಎರಡು ಕೋಲು ಮುರಿದ ಕೊಡ್ತಾರೆ. ಕಡಿಗಿ ಕೋಲದ ಒಂದ ಬಂಡಲ್ ಅವ್ರ ಕೈಯಾಗ ತಂದು ಕೊಡ್ತಾರೆ. ಈಗ ಮುರಿದನತ್ತಾರ. ಆದ್ರೆ ಅವ್ರಿಗೆ ಯಾರಿಗೂ ಮುರಿಯಕ್ಕಾಗಂಗಿಲ್ಲ. ಅದಕ್ಕೆ ಯಾರು ಮುರಿಯಲಾರ್ದಕ್ಕ ಅಜ್ಜ ಹೇಳ್ತಾನೆ, ನೋಡ್ರಿ ಮಕ್ಕಳೇ, ನೀವು ಒಂದು ಕೋಲ್ ಮುರಿದ್ರಿ, ಎರಡು ಕೋಲ್ ಕೊಟ್ಟಾಗೂ ಎರಡು ಮುರಿದ್ರಿ, ಆದ್ರ ಕೋಲಿಂದ ಬಂಡಲ್ ಕೊಟ್ಟಾಗ ಮುರಿಯಾಕ ಆಗ್ಲಿಲ್ಲ. ಎಲ್ಲಾ ಕೋಲಿನ ಶಕ್ತಿ ಒಂದ ಕಡೆ ಆಗನ ಅದಕ್ಕ ಮುರಿಯಾಕ ಆಗ್ಲಿಲ್ಲ ನಿಮ್ ಕಡೆ. ಇದರರ್ಥ ಒಗ್ಗಟ್ಟಿನಲ್ಲಿ ಬಲವೈತಿ ಅಂತ ಹೇಳಿ ಅಜ್ಜ ಎಲ್ಲಾ ಮಕ್ಕಳಿಗೂ ಹೇಳ್ತಾನೆ. ನೀವು ಒಟ್ಟಿಗೆ ಇದ್ರೆ ಏನ್ ಬೇಕಾ ಸಾಧನೆ ಮಾಡ್ಬೋದು, ಮತ್ತೆಷ್ಟ ಕಷ್ಟ ಬಂದ್ರೂ ಎದುರಿಸ್ಬೋದು ಅಂತ ಹೇಳಿ ಅಜ್ಜ ಹೇಳ್ತಾನೆ. ಇದ್ರದಿಂದ ಮಕ್ಕಳಿಗೆ ಬುದ್ಧಿ ಬಂದ ಜಗಳ ಆಡಲ್ದ ಚಂದಂಗೆ ಇರ್ತಾರೆ. ಕತಿ ನಾನು ಓದೇನಿ, ನೀವು ಕೇಳಿರ್ತೀರಿ, ಓಕೆ. ಇಷ್ಟೆಲ್ಲ ಗೊತ್ತಿದ್ರು ನಾವು ಯಾಕೆ ಎಲ್ಲರೂ ಕೂಡಿ ಒಟ್ಟಿಗೆ ಇರಂಗಿಲ್ಲ? ಈಗ ಎಲ್ಲಿ ನೋಡಿದ್ರು ಜಾಯಿಂಟ್ ಫ್ಯಾಮಿಲಿನೂ ಕಾಣಂಗಿಲ್ಲ. ಈಗ ಅಜ್ಜ, ಅಜ್ಜಿ, ಕಾಕ, ಕಾಕಿ, ದೊಡ್ಡಪ್ಪ, ದೊಡ್ಡಮ್ಮ ಈಗ ಯಾರ ಮನ್ಯಾಗೂ ಕಾಣಂಗಿಲ್ಲ. ಎಲ್ಲರೂ ಬೇರೆ ಬೇರೆ ಮನ್ಯಾಗ ಇರ್ತಾರೆ. ಯಾಕ ಈಗ ಒಗ್ಗಟ್ಟಿನಲ್ಲಿ ಬಲ ಕಮ್ಮಿ ಆಗೈತೆ? ಸಿಟಿ ಬಿಡ್, ಈಗ ಹಳ್ಳಿ ಒಳಗೂ ಯಾರ ಜಾಯಿಂಟ್ ಫ್ಯಾಮಿಲಿನೂ ಇಲ್ಲ. ಎಲ್ಲ ಬೇರೆ ಬೇರೆ ಮನ್ಯಾಗ ಅದಾರ. ಇದ್ರ ಕಾರಣ ನನಗಂತೂ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ.